ಈ ದಿನತ ದೇವರ ವಾಕ್ಯದ ಪಾತೆರಳು: ಪಗೆಲು ಮುಗಲಿಡ್ದುಲ, ರಾತ್ರಿ ತೂತ ಬೊಲ್ಪುಡ್ದುಲ ಅಗಲಿನ ಲೆತ್ತೊಂದು ಪೋಯೆ. ಕೀರ್ತನೆಳು ಎಲ್ಪತ್ತ ಎಡಮ ಪದಿನಾಲು. ಮೋಕಿದ ದೇವಜನಕುಳೆ, ನಮ್ಮ ದೇವೆರು ಪಗೆಲು ರಾತ್ರಿ ಪೂರ ಪೊರ್ತುಡ್ಲ ಎಂಕ್ಲಿನ ಕೈಪತೂದು ನಡಪುಡ್ನ ದೇವೆರಾದುಲ್ಲೆ. ಸಂಗೀತಗಾರನ ಬಾರಿ ಪೊರ್ಲು ಗಂಟು ಸಾಲುಲು: ಪ್ರಕಾಶ ಕೊರ್ದು ಎನ್ನ ನಡಪಾಲ ಸ್ವಾಮಿ ಯೇಸೋ, ಗರ್ಗಂಡ ಕತ್ತಲುಂಡು ಊರು ದೂರ, ಈ ದುಂಬು ಪೋ ದಂಟಂದಿ ಲೆಕ್ಕ ಪತ್ತು ಎನ್ನ ಕೈ, ಸಾದೀನು ಒಂತೆ ಮಾತ್ರ ತೂಂಡಸೈ ಅಂದ್. ಇಸ್ರಾಯೇಲಿರು ಐಗುಪ್ತೊಡ್ದು ಪಿದಡ್ದು ಬನ್ನಗ ಯೆಹೋವೆ ಅಗಲ್ನೊಟ್ಟು ನಡತೊಂದು ಬೈದಿನ ದೇವರು. ಅಗ್ಲು ವಾಗ್ದತ್ತ ದೇಶಗು ಪೋವನ ಅಗಲ್ನ ಸಾದಿ ಉದ್ದೋಗ್ಲ ಅಗಲ್ನ ದುಂಬು ನಡತೊಂದು ಪೋಯಿ. ದಾಯ ಪಂಡ ಅಗಲೆ ಸಾದಿ ಗೊತ್ತಿತ್ತುಜಿ. ಅಂಚೆನೆ ಎಂಕ್ಲೆ ಜೀವನದ ಮಾತ ಸಂದರ್ಭಳಿಡು ಎಂಕ್ಲೆ ದುಂಬು ಪೋದು ನಮ್ಮನ್ನು ಕೈಪತೂದು ನಡಪುಡುವೆ.